College student?
ಹೌದು.
ಹ್ಞೂ ರೀ, ಬಾಯಾಗ ಚೀಟ್ ಐತಿ.
ಏನ್ ಚೀಟ್ ಐತಿ? ಆರೋಗ್ಯಕ್ಕೆ ಹಾನಿಕರ ಅಲ್ವಾ?
ಏ, ಅವೆಲ್ಲ ಇಲ್ಲ ರೀ. ಪೇಪರ್ ಮೇಲೆ ಬರ್ದಿರ್ತಾರೆ, ಗುಡ್ಕಾ ಮೇಲೆ ಬರ್ದಿರಂಗಿಲ್ಲ.
ಹಾ. ಓಹೋ ಹೋ ಹೋ, ಗುಟ್ಕಾ ಮೇಲೆ ಇಲ್ವಾ ಅದು ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಿ?
ಇಲ್ಲ ರೀ.
ಹಾಗೆ ತಗೋಬಹುದಾ?
ಟಾನಿಕ್ ಅದ. ಹಾ, ಟಾನಿಕ್ ಅದ, ಡಾಕ್ಟರ್ ಹೇಳ್ಬಿಟ್ಟಾರಿ.
ಹೇಳ್ರಪ್ಪ. ಹಾ.
ನಾಷ್ಟ ಆಗಿಂದ ಒಂದೇ, ಊಟ ಆಗಿಂದ ಒಂದೇ, ರಾತ್ರಿ ಒಂದ್ ಸ್ವಲ್ಪ ಎರಡು ಹೆಚ್ಚಿಗೆ.
ಹಾ. ಹಾ. ತಪ್ಪಪ್ಪ, ಆರೋಗ್ಯ ಸುಮ್ನೆ ಹಾಳು ಮಾಡ್ಕೋಬೇಡ, ಹೋಗ್ಲಿ. ಅದ್ರ ಬಗ್ಗೆ ನಾ ಡಿಸ್ಕಷನ್ ಮಾಡಲ್ಲ.
ಟಿವ್ಯಾಗ ಬರ್ತೈತೇನ್ರಿ? ಟಿವಿದಾಗ ಬರ್ತೈತಿ.
ಯೂಟ್ಯೂಬ್ ಅಲ್ಲಿ ಬರ್ತೈತಿ. ಆರೋಗ್ಯಕ್ಕೆ ಹಾಳು ಮಾಡ್ಕೊಳಕ್ ಹೋಗ್ಬೇಡ, ಹೋಗ್ಬೇಡ.
ಏ ಬ್ಯಾ ಬಿಡ್ರಿಪ್ಪ, ಏ ಬ್ಯಾ ಬಿಡ್ರಿಪ್ಪ.
ಏನಾಗಲಿ ಮುಂದೆ ಸಾಗು ನೀ.
ನನ್ನ ಹೆಸರು ತೇಜಸ್ವಿನಿ ಅಂತ. ನಮ್ Kanakadas college first PUC.
ಹಾ, Okay
ನನ್ನ ಹೆಸರು ವರ್ಷ ಅಂತ, ಕನಕದಾಸ್ ಫಸ್ಟ್ PUC.
Okay. ಏನ್ ಸಬ್ಜೆಕ್ಟ್ ತಗೊಂಡಿದ್ದೀರಾ ಫಸ್ಟ್ PUC?
ನಾವು Arts ma'am, ಇಬ್ರು ಆರ್ಟ್ಸ್ ಇದೀವಿ.
ಇಬ್ರು ಆರ್ಟ್ಸ್. ಓಕೆ, ನನಗೆ ಒಂದು ಕ್ವಶನ್ ಕೇಳ್ಬೇಕಿತ್ತು.
ಹಾ ಮ್ಯಾಮ್.
2023 ನಿಮ್ ಲೈಫ್ ಅಲ್ಲಿ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು ಮ್ಯಾಮ್.
ಚೆನ್ನಾಗಿ.
ಆದ್ರೆ ಸ್ಕೂಲ್ ಡೇಸ್ ಅಷ್ಟೇ ಮಿಸ್ ಮಾಡ್ಕೊಂತೀವಿ 2023 ಅಲ್ಲಿ.
ಹಾ,
ಹಾ,
ಮತ್ತೆ ಕಾಲೇಜ್ ಲೈಫ್ ಚೆನ್ನಾಗಿದೆ ಮ್ಯಾಮ್.
ಓಕೆ.
ಫ್ರೆಂಡ್ಸ್ ಎಲ್ಲ ಮಿಸ್ ಮಾಡ್ಕೋತೀವಿ.
ಅಂದ್ರೆ ಕಾಲೇಜ್ ಲೈಫ್ ಆಗಿರೋ ಸಲುವಾಗಿ ತುಂಬಾ ಚೆನ್ನಾಗಿತ್ತು ಅನ್ಕೊಂಡ್ರ ಅಂತ?
ಇಲ್ಲ ಮ್ಯಾಮ್, ಎಲ್ಲ ಚೆನ್ನಾಗೇ ಇದೆ ಮ್ಯಾಮ್, ಚೆನ್ನಾಗಿದೆ ಮ್ಯಾಮ್.
2024 ಅಲ್ಲಿ ಏನ್ರ ಹೊಸ ಪ್ಲಾನ್
ಹೊಸ ಪ್ಲಾನ್ ಇದೆ ಮ್ಯಾಮ್.
ಏನಿದೆ ಹೇಳಿ?
ನಾನು ಅಂದ್ರೆ ಈಗ ನಾನ್ ಡ್ಯಾನ್ಸರ್ ಇದ್ದೀನಿ ಮ್ಯಾಮ್.
ಹಾ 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 ಹಾ.
ಮತ್ತೆ ಡ್ಯಾನ್ಸ್ ಮಾಡಿ ಪ್ರೋಗ್ರಾಮ್ಸ್ ಕೊಟ್ಟು ಬೇರೆ ಬೇರೆ ಕಡೆ ಪ್ರೋಗ್ರಾಮ್ ಕೊಟ್ಟು.
ಆಕ್ಚುಲಿ ಯಾವ ಇದ್ರಲ್ಲಿ ಫಾರ್ಮ್ ಅಲ್ಲಿ ಡ್ಯಾನ್ಸ್ ಮಾಡ್ತೀರಾ ತಾವು?
ನಾವು ಭರತನಾಟ್ಯಂ ಬಿಟ್ಟು ಆಲ್ ಟೈಪ್ಸ್ ಆಫ್ ಡ್ಯಾನ್ಸ್ ಮಾಡ್ತೀವಿ, western dance.
Okay okay okay.
ಹಾ, ಉಳ್ಕಿದೆಲ್ಲ ಮಾಡ್ತೀವಿ.
Classical ಬಿಟ್ಟು ಓದಿದೆಲ್ಲ ಮಾಡ್ತೀರಾ? ಓಹೋ ಹೋ. ಆಮೇಲೆ ನೆಕ್ಸ್ಟ್ ಕ್ವಶನ್, ಹೆಣ್ಣು ಅಂದ ತಕ್ಷಣ ಎದಕ್ಕೆ ನಿಮ್ಗೆ ಪ್ರೌಡ್ ಫೀಲ್ ಆಗುತ್ತೆ?
ಹಾ ಮ್ಯಾಮ್, ಸ್ಟ್ರಾಂಗ್ ಇರ್ತೀವಿ ಮ್ಯಾಮ್.
ಸ್ಟ್ರಾಂಗ್ ಇರ್ತೀವಿ.
ಏನೋ ಕೆಲಸ ಮಾಡ್ಬೇಕಂದ್ರೆ ಮುಂದೋಗಿ ಮಾಡ್ತೀವಿ.
ಮುಂದೆ ಫಸ್ಟಿಗೆ ಬರ್ಬೇಕು ಮ್ಯಾಮ್.
ಹೆಣ್ಮಕ್ಳು ಫಸ್ಟಿಗೆ ಬರ್ಬೇಕಂತ ಆಸೆ ಮ್ಯಾಮ್.
ಎಲ್ಲಾ ಧೈರ್ಯ ಎಲ್ಲ ತಗೋಬೇಕು ಮ್ಯಾಮ್, ಎಲ್ಲಾರ್ಗು ಎದುರಿಸ್ಬೇಕು ಮ್ಯಾಮ್.
ಹ್ಮ್ ಹ್ಮ್ ಹ್ಮ್.
ಕಾನ್ಫಿಡೆನ್ಸ್ ನಮ್ಮಲ್ಲಿ ಇಟ್ಕೊಂಡು ಎಲ್ಲ ಎದುರಿಸ್ಬೇಕು.
ಎಲ್ಲಾರು ರೆಸ್ಪೆಕ್ಟ್ ಕೊಡ್ತಾರ ಮ್ಯಾಮ್ ಹೆಣ್ಮಕ್ಳು ಅಂದ್ರೆ.
ಬಟ್ ಗಂಡು ಮಕ್ಳಿಗೂ ಇವೆಲ್ಲ ಇರ್ತಾವಲ್ಲ.
ಇರ್ತಾವ, ಬಟ್ ಹೆಣ್ಮಕ್ಳು ಸ್ಟ್ರಾಂಗ್ ಇರ್ತಾರ ಮ್ಯಾಮ್.
ಹಾ ಮ್ಯಾಮ್,
ಗಂಡ್ ಮಕ್ಳು ಹೆಣ್ಮಕ್ಳು ಮುಂದೆ ಬರ್ತಾರ ಮ್ಯಾಮ್ ಎಲ್ಲದಕ್ಕೂ.
ಎಲ್ಲದ್ರೊಳಗೂ ಮುಂದಿರ್ತಾರ ಮ್ಯಾಮ್.
ಓಕೆ, ಗಂಡು ಮಕ್ಳಿಗಿಂತನೂ ನೀವೇ ಸ್ಟ್ರಾಂಗ್.
ಹೌದು.
रुको जरा।
ಮತ್ ಯಾವ್ದ್ರಲ್ಲಿ ನೀವು ನಿಮ್ಗೆ ಹೆಮ್ಮೆ ಅನ್ಸುತ್ತೆ ನಾವ್ ಹೆಣ್ಮಕ್ಳಾಗಿದ್ದೀವಿ ಆಗಿದ್ದಕ್ಕೆ?
ಹೆಣ್ಮಕ್ಳು ಅಂದ್ರೆ ಎಲ್ಲದಕ್ಕೂ ಮುಂದ್ ಬಂದು ಏನೋ ಒಂದ್ ಕೆಲ್ಸ ಇದ್ರೂನು ಎಲ್ಲದಕ್ಕೂ ಮುಂದ್ ಬಂದ್ ಮಾಡ್ತೀವಿ. ಯಾರಿಗಾದ್ರೂ ಹೆಲ್ಪ್ ಬೇಕಾದ್ರೆ ಹೆಲ್ಪ್ ಮಾಡ್ತೀವಿ. ಕಾಲೇಜಲ್ಲೂ ಕೂಡ ಓದ್ತೀವಿ, ಎಲ್ಲ ಮಾಡ್ತೀವಿ ಮ್ಯಾಮ್. ಅದಕ್ಕೆ ಮ್ಯಾಮ್ ಖುಷಿ ಆಗತ್ತೆ.
Okay, next question, love at first sight ಆಗಿದೆಯಾ?
ಹಾ ma'am. ಇಲ್ಲ ಮ್ಯಾಮ್,
ಆಗ್ಲೇ ಇಲ್ಲ.
ಇಲ್ಲ ಮ್ಯಾಮ್.
ಓಕೆ, ಮುಂದೆ ಏನಾದ್ರು ಪ್ಲಾನ್ ಇದೆಯಾ?
ಇಲ್ಲ ಮ್ಯಾಮ್, ಹಂಗೇನು ಇಲ್ಲ.
ಬಿಲೀವ್ ಮಾಡ್ತೀರಾ ಲವ್ ಎಟ್ ಫಸ್ಟ್ ಸೈಟ್ ಆಗುತ್ತ ಅಂತ ಹೇಳಿ?
ಇಲ್ಲ ಮ್ಯಾಮ್, ಬಿಲೀವ್ ಮಾಡಲ್ಲ ಮ್ಯಾಮ್.
ಇಲ್ವಾ? ಸೊ ಹಾಗಿದ್ರೆ ಅಪ್ಪ ಅಮ್ಮನ ಏನ್ ಆಸೆ ಇರುತ್ತೆ ಅದನ್ನೇ ತೀರ್ಸೋದ್ ನೀವು.
ಅಪ್ಪ ಅಮ್ಮ ನಂಬಿಕೆ ಇಟ್ಟಿರ್ತಾರಲ್ವಾ ಮ್ಯಾಮ್ ನಮ್ಮ ಮೇಲೆ.
ಅವರೇ ವರ್ಲ್ಡ್ ಅಲ್ಲಿ ಮ್ಯಾಮ್ ನಮ್ಗೆ ಅಪ್ಪ ಅಮ್ಮ.
ಅವರೇ ಪ್ರಪಂಚ ಆಗಿರ್ತಾರೆ, ಅಪ್ಪ ಅಮ್ಮ ಫ್ಯಾಮಿಲಿನೇ ಎಲ್ಲ ಇರ್ತಾರಲ್ಲ ಮ್ಯಾಮ್, ಅದಕ್ಕೆ.
ಮೀನಾಕ್ಷಿ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಸೊ ಓಕೆ, ಹಾಗಿದ್ರೆ ಆಲ್ the best ನಿಮ್ಗೆ.
Thank you ma'am.
ಚೆನ್ನಾಗಾಗ್ಲಿ ನಿಮ್ ಫ್ಯೂಚರ್. ನಿಮ್ಮ ಆಸೆಗಳು 24 ಅಲ್ಲಿ ಏನ್ ಇಟ್ಕೊಂಡಿದ್ದೀರಾ ಎಲ್ಲ ನೆರವೇರ್ಲಿ ಅಂತ ಆಶಿಸ್ತೀನಿ.
Thank you.
मजा आया और मैं ये जो मजा है हिंदुस्तान के हर व्यक्ति को देना चाहता हूं।